ಹಾಯ್ ಫ್ರೆಂಡ್ಸ್, ನವರಾತ್ರಿ ಹಬ್ಬದ ಶುಭಾಶಯಗಳು. ಘಟಸ್ಥಾಪನ ಹೇಗೆ ಸ್ಥಾಪಿಸೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಒಂದು ಕಲಶದಲ್ಲಿ ಗಂಗಾಜಲ ಮತ್ತು ನೀರನ್ನು ಭರ್ತಿ ಮಾಡಿ ಅದರಲ್ಲಿ ಐದರಿಂದ ಏಳು ಮಾವಿನ ಎಲೆಯನ್ನು ಹಾಕಿ ಅದರೊಳಗಡೆ ಒಂಬತ್ತು ವಸ್ತುಗಳನ್ನು ಹಾಕಬೇಕು. ಅದನ್ನು ಏನೇನು ಹಾಕಬೇಕು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ.
ಭತ್ತ, ಅಕ್ಕಿ, ಮಸೂರ್ ದಾಲ್, ಏಲಕ್ಕಿ, ಬಾರ್ಲಿ, ಅರಿಶಿಣ ಪುಡಿ, ಲವಂಗ, ಕರಿ ಎಳ್ಳು, ಬಿಳಿ ಎಳ್ಳು, ಹಸುವಿನ ತುಪ್ಪ.
ಇದನ್ನೆಲ್ಲನೂ ಕಳಸದೊಳಗಡೆ ನಾವು ಹಾಕಬೇಕು. ನೋಡಿ, ಈ ಕಲಶಕ್ಕೆ ಈಗ ಅರಿಶಿನ, ಕುಂಕುಮ ಮತ್ತು ಈ ಒಂಬತ್ತು ವಸ್ತುಗಳನ್ನು ಹಾಕ್ತಾಯಿದ್ದೀನಿ. ಇದಾದಮೇಲೆ ಅರ್ ಕಳಸಕ್ಕೆ ಅರಿಶಿನ ಕುಂಕುಮನ ಹಚ್ಕೋಬೇಕು. ಕಳಶಕ್ಕೆ ನಾನೀಗ ಅರಿಶಿನ ಕುಂಕುಮ ಹಚ್ತಾ ಇದ್ದೀನಿ. ಅದಾದಮೇಲೆ ನಾವು ಕೆಂಪು ಮತ್ತು ಹಳದಿ ದಾರವನ್ನು ಒಂಬತ್ತು ಗಂಟುಗಳನ್ನಾಗಿ ಕಟ್ಟಿ ಅದನ್ನು ಕಳಸಕ್ಕೆ ಕಟ್ಟಬೇಕು. ಇದಾದ ನಂತರ ಮಾವಿನ ಎಲೆಯನ್ನು ಯೋ ಐದು ಅಥವಾ ಏಳು ಎಲೆಯನ್ನು ಇಟ್ಟು, ಆಮೇಲೆ ಬೇವಿನ ಎಲೆ, ಆಮೇಲೆ ಕಳಸಕ್ಕೆ ತೆಂಗಿನಕಾಯಿ, ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಕೆಂಪು ವಸ್ತ್ರವನ್ನು ಧರಿಸಬೇಕು. ಘಟಸ್ಥಾಪನ ಆದ ನಂತರ ದೇವಿಗೆ ನೈವೇದ್ಯ ಮಾಡಿ ಪೂಜಾವನ್ನು ಸಲ್ಲಿಸಬೇಕು. ಇದನ್ನು ಮಾಡೋದ್ರಿಂದ ನವರಾತ್ರಿಯಲ್ಲಿ ಮನೆಗೆ ಶಕ್ತಿ, ಸಂಪತ್ತು ಮತ್ತು ಸಮೃದ್ಧಿ ಬರುತ್ತೆ ಎಂದು ನಂಬಿಕೆ. ದೇವಿಯ ಕೃಪೆ ಸದಾ ನಿಮ್ಮೊಂದಿಗೆ ಇರಲಿ. ಬಾಯ್, thank you. Follow ಮಾಡೋದು ಮರಿಬೇಡಿ.